ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ತುಂಬ ಚೆನ್ನಾಗಿದ್ದೀವಿ. ತುಂಬ ದಿವಸ ಆಗಿದೆ ವೀಡಿಯೋಸ್ ಎಲ್ಲ ಹಾಕಿ, ಸ್ವಲ್ಪ ಬ್ಯುಸಿ ಇದ್ಬಿಟ್ಟೆ. ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಯಾವ ಫಂಕ್ಷನ್ಗೆ ಅಂತ ಹೇಳ್ತೀನಿ. ಅಂದರೆ ಇಲ್ಲಿ ನಮ್ಮ ಫ್ರೆಂಡ್ ಅವರ ಒಂದು ಮೊಮ್ಮಗಳ ಒಂದು ಚಿಕ್ಕ ಫಂಕ್ಷನ್ಗೆ ಹೋಗಿದ್ವಿ. ನಾ ಅಲ್ಲಿ ಏನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಮಕ್ಕಳಲ್ವಾ. ಸೊ ಹಾಗಾಗಿ ಸುಮ್ಮನೆ ಊಟ ಮಾತ್ರ. ಸೊ ಏನು ಊಟ ಮಾಡಿದ್ವಿ ಅಂತ ಮಾತ್ರ ನಿಮಗೆ ಶೇರ್ ಮಾಡ್ತೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾನು ಈ ಥರ ಸಿಂಪಲ್ಲಾಗಿ, ಇದು ಬಂದು ಕಾಟನ್ ಸಿಲ್ಕ್ ಸಿಲ್ಕ್ ಸ್ಯಾರಿ ಥರನೇ ಬರುತ್ತೆ. ಈ ಸ್ಯಾರಿ ಉಟ್ಕೊಂಡು ನಾನು ಫಂಕ್ಷನ್ಗೆ ಹೋಗಿದ್ದೆ, ಸಿಂಪಲ್ಲಾಗಿ ಹೋಗಿ ಬಂದೆ. ಸೊ ನಂತರ ಒಂದು ಶುಕ್ರವಾರದ ಉಪ್ಪಿನ ದೀಪ ಹಚ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ಇದ್ದಿದ್ದೆ ಅವತ್ತು. ಯಾವ ರೀತಿ ಉಪ್ಪಿನ ದೀಪ ಹಚ್ಚಿದ್ದೀನಿ ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ನನ್ನ ಕಡೆಯಿಂದ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕೂಡ ಹಾಕೋದನ್ನು ಮರಿಬೇಡಿ. ಈಗ ಆಷಾಢ ಮಾಸದಲ್ಲಿ ನಾಲ್ಕು ವಾರ ಸಿಗುತ್ತೆ ನಮಗೆ ಶುಕ್ರವಾರಗಳು. ಮೂರು ಅಥವಾ ನಾಲ್ಕು, ಎಷ್ಟು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಬೆಳಗ್ಗೆ ಅಥವಾ ಸಂಜೆ, ಬೆಳಗ್ಗೆ ಗೋಧೂ ಬ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಸೌಭಾಗ್ಯ, ಅಷ್ಟೈಶ್ವರ್ಯಗಳು ಸಿಗುತ್ತೆ ಅಂತ ಒಂದು ಅಂತ ಹೇಳ್ಬೋದು. ನಾನಿವಾಗ ನೋಡಿ ಫಂಕ್ಷನ್ಗೆ ಹೋಗಿ ಬಂದು ಅದಾದಮೇಲೆ ಇವಾಗ ಉಪ್ಪಿನ ದೀಪ ಹಚ್ಚಬೇಕು. ಶುಕ್ರವಾರ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಮತ್ತು ಫ್ರೆಂಡ್ ಒಬ್ರು ಕರೆದಿದ್ರು, ಅಲ್ಲಿ ಕೂಡ ಹೋಗಿದ್ವಿ. ಅದಾದಮೇಲೆ ಮನೆಯಲ್ಲಿ ಬೆಳಗ್ಗೆ ಆಗಿರಲಿಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚೋಕ್ಕೆ, ಉಪ್ಪಿನ ದೀಪ. ಸೊ ಹಾಗಾಗಿ ಸಂಜೆ ಐದೂವರೆ ಆ ಟೈಮಲ್ಲಿ ಹಚ್ಚಿದೆ. ಸೊ ಗೋಧೂಳಿ ಲಗ್ನ ಅಂತಾರಲ್ವ ನೋಡಿ, ಈ ಥರ ನಾನು ಎಲ್ಲ ನಾನು ಗುರುವಾರ ನೈಟೇ ಬೆಳ್ಳಿ ಪಾತ್ರೆ ದೇವರು ದೀಪಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಈ ಥರ ಕಳಶ ಇಟ್ಟು ಎಲ್ಲ ಒಂದು ದೇವರ ಒಂದು ಅರಿಶಿನ ಕುಂಕುಮ ಬಟ್ಲಿಗೆಲ್ಲ ನೋಡಿ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಈ ಥರ ನೀಟಾಗಿ ಪೂಜೆ ಮಾಡಿದ್ದೀನಿ. ಇಲ್ಲಿ ನೋಡಿ ಉಪ್ಪಿನ ದೀಪ ಇಟ್ಟಿದ್ದೀನಿ, ಹೊಸ ತಂದಿದ್ದೆ ಉಪ್ಪಿನ ದೀಪ ಇಡೋಕ್ಕೆ ಅಂತ. ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಒಂದು ಮಣ್ಣಿಂದು ಹಣತೆ ಇಟ್ಟು ಅದ್ರ ಮೇಲೆ ಉಪ್ಪು ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಒಂದು ಹಣತೆ ಇಟ್ಟು ಅಲ್ಲಿ ಸ್ವಲ್ಪ ಅಕ್ಷತೆ ಹಾಕಿದ್ದೀನಿ. ಸೊ ಫೈನಲಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪ ಹಚ್ಚಿ ತುಪ್ಪ ಹಾಕಿ ಬತ್ತಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ಥರ ದೀಪ ಹಚ್ಚಿದ್ದೀನಿ. ಈ ಥರ ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಸೊ ಮನೇಲಿರುವಂತಹ ಒಂದು ನೆಗೆಟಿವ್ಸ್ ಎಲ್ಲ ಎಳ್ಕೊಂಡು ನಮ್ಮ ಕಷ್ಟಗಳು ಉಪ್ಪಿನಂತೆ ಕರಗೋಗುತ್ತೆ. ಸೊ ನಂತರ ಹಾಗಾಗಿ ಮನೆಗೆ ತುಂಬಾ ದೃಷ್ಟಿಯಾಗಿರುತ್ತಲ್ವ, ಎಲ್ಲ ದೃಷ್ಟಿ ಉಪ್ಪು ಎಲ್ಲ ಹೀರ್ಕೊಂಡು ಮನೆಗೆ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ.
ನಾನು ಪ್ರತಿ ಆಷಾಢ ಮಾಸದಲ್ಲಿ ಈ ಥರ ಉಪ್ಪಿನ ದೀಪನ ಹಚ್ತೀನಿ. ನನಗೆ ಆ್ಯಕ್ಚುಲಿ ಒಳ್ಳೆಯದಾಗಿದೆ. ಉಪ್ಪಿನ ದೀಪ, ಉಪ್ಪು ಒಂದು ನಾವು ದೃಷ್ಟಿಗೆಲ್ಲ ಯೂಸ್ ಮಾಡ್ತೀವಲ್ವ, ಮತ್ತು ನೆಲ ಒರೆಸೋಕೆ ಕೂಡ ನಾವು ಉಪ್ಪು ಹಾಕಿ ನೆಲ ಒರೆಸ್ತೀವಿ, ತುಂಬಾ ಒಳ್ಳೆಯದು. ಈ ಉಪ್ಪಿನ ದೀಪನ ಪ್ರತಿ ಶುಕ್ರವಾರ ಕೂಡ ಹಚ್ಬೋದು. ಬಟ್ ನಾನು ಮಾತ್ರ ಆಷಾಢ ಮಾಸದಲ್ಲಿ ನನಗೆ ಯಾವ ಟೈಮ್ ಆದರೆ ಆ ಟೈಮು ಈ ಥರ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೆಗೆ, ಮನಸ್ಸಿಗೆ ಸೊ ಒಂಥರ ನೆಮ್ಮದಿ ಕೊಡುತ್ತೆ. ಸೊ ನಂತರ ಶುಕ್ರವಾರ ಬೆಳಗ್ಗೆ ಸಂಜೆ ಹಚ್ಚಿಬಿಟ್ಟು ಶನಿವಾರ ವಿಸರ್ಜನೆ ಮಾಡಬೇಕು. ತುಂಬ ಮನೆಗೆ ಒಳ್ಳೆಯದಾಗುತ್ತೆ. ನಾನು ಈ ಥರ ನೀಟಾಗಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಹೇಗಿತ್ತು ನಮ್ಮ ಶುಕ್ರವಾರದ ಪೂಜೆ ಅಂತ ಕೂಡ ಹೇಳಿ. ಇವಾಗ ಆಷಾಢ ಮಾಸದಲ್ಲಂತೂ ದೇವಸ್ಥಾನಗಳಲ್ಲಂತೂ ತುಂಬ ಚೆನ್ನಾಗಿ ನಿನ್ನೆ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ನಾನು ನೋಡಿ ಈ ಥರ ಗುರುವಾರ ನೈಟೇ ನಾನು ಈ ಥರ ಎಲ್ಲ ಸ್ವಲ್ಪ ಸಿಂಪಲ್ಲಾಗಿ ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಈ ಥರ ಗುರುವಾರ ನೈಟೇ ನಾವು ಅರೇಂಜ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಶುಕ್ರವಾರಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಸೊ ನಂತರ ನಾನೊಬ್ಬರ ಮನೆಗೆ ಆಷಾಢ ಲಕ್ಷ್ಮಿ pooje ಮಾಡಿದರು, ಅಲ್ಲಿ ಕೂಡ ಹೋಗಿ ಬಂದೆ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅವತ್ತು, because ಯಾಕೆಂದರೆ ಮನೆಯಲ್ಲಿ ಪೂಜೆ ಇತ್ತು, ದೇವಸ್ಥಾನಕ್ಕೆಲ್ಲ ಹೋಗಿದ್ದೀವಿ. ಸೊ ಅದಕ್ಕೋಸ್ಕರ ಸೊ ಈ ಥರ ಗುರುವಾರ ನಾವು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಶುಕ್ರವಾರಕ್ಕೆ ಬೇಗ ಪೂಜೆ ಮಾಡ್ಕೊಬೋದು. ಆ್ಯಕ್ಚುಲಿ ಈ ಕಾಫಿ ಪುಡಿ ನೋಡಿ ನಾವು ಕೂರ್ಗ್ ಹೋದಾಗ ತಂದಿದ್ದು ಸ್ಪೆಷಲಿಸ್ಟ್ ಅಂತ, ಮೈ ಸ್ಪೆಷಲಿಸ್ಟ್ ಏನೋ ಬರುತ್ತೆ ಇದು. ಆ್ಯಕ್ಚುಲಿ ನೆಸ್ಕಾಪಿ ನೋಡೋದಕ್ಕೆ ನೆಸ್ಕಾಪಿ ಥರ ಕಾಣುತ್ತೆ, ಬ್ರೂ ಥರ ಕಾಣುತ್ತೆ, ಬಟ್ ಕುಡಿದಾಗ ಮಾತ್ರ ನಮಗೆ ಫಿಲ್ಟರ್ ಕಾಫಿ ಹೋಟ್ಲಲ್ಲಿ ಕೊಡ್ತಾರಲ್ವ ರೆಸ್ಟೋರೆಂಟಲ್ಲಿ, ಸೇಮ್ ಅದೇ ಟೇಸ್ಟ್ ಸಿಗುತ್ತೆ ನಿಮಗೆ. ಇವಾಗ ತೋರಿಸ್ತೀನಿ ಯಾವ ರೀತಿ ಮಿಕ್ಸ್ ಮಾಡೋದಂತ. ಬ್ರೂ ನೆಸ್ಕಾಪಿ ಅದರ ಟೇಸ್ಟೇ ಸಿಗಲ್ಲ ನಮಗೆ. ಮ್ಯಾಜಿಕ್ ಮ್ಯಾಜಿಕಲ್ ಅಂತ ಈ ಕಾಫಿ ಪುಡಿ ಹೆಸರು, ಫಿಲ್ಟರ್ ಕಾಫಿ ಇದು. ಅಂದರೆ ನಿಮಗೆ ಇನ್ಸ್ಟೆಂಟ್ ಕಾಫಿನೇ ಇದು, ಫಿಲ್ಟ್ರ್ ಹಾಕೋಷ್ಟಿಲ್ಲ. ಬಟ್ ಕುಡಿದಾಗಂತೂ ನಮಗೆ ನೋಡಿ ಈ ಥರ ಇರುತ್ತೆ ಕಾಫಿ ಪುಡಿ. ಇದೊಂದು ಹಾಫ್ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಅಥವಾ ಶುಗರ್ ಯಾವ್ದು ಬೇಕಾದ್ರೂ ಹಾಕ್ಕೊಬೋದು. ಈ ಥರ ಬಿಸಿ ಬಿಸಿ ಹಾಲು ಹಾಕ್ಕೊಂಡು ನೋಡಿ, ಕಲರು ಅಷ್ಟೇ ಸೇಮ್ ಫಿಲ್ಟರ್ ಕಾಫಿ ಹೇಗಿದೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅದೇ ಥರ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಕಳಿಸ್ತೀನಿ. ಸೊ ಮ್ಯಾಜಿಕಲ್ ಕಾಫಿ ಪೌಡರ್ ಅಂತ ಇದು ಕೂರ್ಗಲ್ಲಿ ಸಿಗೋದು, ಇಲ್ಲೆಲ್ಲೂ ಸಿಗಲ್ಲ ಬೆಂಗಳೂರಲ್ಲಿ. ನಾವು ಲಾಸ್ಟ್ ಟೈಮ್ ಹೋದಾಗ ನಂಬರ್ ತಂದಿದ್ವಿ, ಸೊ ಆನ್ಲೈನ್ ಡೆಲಿವರಿ ಕೊಟ್ಟಿದ್ದರು. ಸೂಪರ್ ಅಂದರೆ ನಾನು ಈ ಥರ ಕಾಫಿ ಕುಡ್ದಾಗಿಂದ ನಾನು ಹೋಟೆಲ್ಗೆ ಹೋಗಿ ಕುಡಿಯೋ ಆಸೆನೇ ಹೋಯ್ತು. ಇವಾಗ ಮನೆಯಲ್ಲೇ ನಾವು ಇವಾಗ ಬೆಳಗ್ಗೆ ಹೊತ್ತು ಸೊ ಕಾಫಿ ಕುಡಿಬೋದು. ಇಲ್ಲಿ ಉಪ್ಪಿನ ದೀಪ ಹಚ್ಬೇಕಾದ್ರೆ ನಾವು ಅಗರಬತ್ತಿಗೆ ಫಸ್ಟು ದೀಪ ಹಚ್ಕೊಂಡ್ಬಿಟ್ಟು ಅಗರಬತ್ತಿಯಿಂದ ನಾವು ದೀಪ ಹಚ್ಚಬೇಕಾಗತ್ತೆ. ಯಾಕೆಂದರೆ ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು. ಅದೊಂದು ಉಪ್ಪಿನ ದೀಪ ಅಂತ ಹೇಳಿದರೆ ಐಶ್ವರ್ಯ ದೀಪ ಅಂತಲೇ ಹೇಳಬೇಕು.
ನಾನಿಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣಿಟ್ಟು ವೀಳ್ಯದೆಲೆ ಅಡಿಕೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ ಶುಕ್ರವಾರ ಅವತ್ತು. ನೈವೇದ್ಯ ಬೇಕಾದ್ರೆ ಸಜ್ಜಿಗೆ, ಆ ಥರ ರಸಾವಳಿ ಏನು ಬೇಕಾದ್ರೂ ನಮಗೆ ಪೊಂಗಲ್ ಆ ಥರ ಏನು ಅಮ್ಮನವ್ರಿಗೆ ನಮಗೇನು ಸಾಧ್ಯನೋ ಅವೆಲ್ಲ ಇಟ್ಟು ಪೂಜೆ ಮಾಡಬಹುದು. ನಾನಿಲ್ಲಿ ಬಾಳೆಹಣ್ಣು ಮಾತ್ರ ಇಟ್ಟು ಪೂಜೆ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮಮ್ಮ ತಾಯಿ ಅಷ್ಟ ಆಷಾಢ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಕೊಡಲಿ. ಮತ್ತೆ ಸಿಗೋಣ.